எகுடைய கே ஆகே தனி கழித நான் மகனத்த கேசு உடுபேட நீடுக்க உடுக்கு அந்த கேது கேரளால நம்ம ஊரு கேரள அல்ல அல்ல ஆதார் கூடு உடுக்குந்த எல்லோது கையிலே இட்டுக்கொண்டு உடுக்க வந்து கேதிரே நான் எல்லோரு நமக்கு தேவரிக்கோ அவரிக்கோ கொத்து ஆவந்த நான் மகளு ஓத டம் அல்ல ಕಾಣ ಕಾಣದ ಸಮಯದಲ್ಲಿ ಏನು ನಮಗೆ ಗೊತ್ತಾಗದೋ ಸಾಯಂಕಾಲ ಮಗಳು ಬರೋದ ಇರುವಾಗ ನಮಗೆ ಎಲ್ಲಿ ಹೋಗದ ಹೋಗಿ ಕೇಳುವಾಗ ಅವಳು ಪತ್ತ ಇಲ್ಲ ಧರ್ಮಸ್ಥಳಕ್ಕೆ ಸಲಹೆ ಬಿಸಿನಲ್ಲಿ ಬಂದದ್ದು ಕೆಲವರೆಲ್ಲ ಕೇಳಿತಾರೆ ಬಸ್ಸಿನಲ್ಲಿ ಇಳಿಯುದು ನೋಡಿದಂತೆ ನನ್ನ ಪಾಬ ಇಲ್ಲಿ ಅಂತ ಕೇಳಿ ಒಬ್ಬ ಅವರು ಅಲ್ಲಿಂದ ಎಲ್ಲಿಗೆ ಹೋಗಿದ್ದಂದು ಗೊತ್ತಿಲ್ಲ ಒಬ್ಬ ಅವಳ ಒಟ್ಟಿಗೆ ಸರೋಜನೆಯಿಂದ ಒಬ್ಬಳು ಒಬ್ಬಳಿದ್ದು ಅವಳೇ ಅವಳ ಒಟ್ಟಿಗೆ ಅಲ್ಲಿ ಇತ್ತು ಮಮ್ಮಿಯಿಂದ ಗೆಳುವ ಒಬ್ಬಳಿದ್ವು ಇಬ್ಬರು ಹೂಡಿಕೊಂಡ ಇಲ್ಲಿ ತನಕ ಬಂತದ್ದು ಸ್ಕೂಲ್ಡೇ ಆಗುವಾಗ ಅಲ್ಲಿ ಇವರು ಇಬ್ಬರು ಮಧ್ಯೆಗೆಡುವ ನಾವು ಮಾಡಿದೆ ஊட்ட மால அதன் மத்திகட்டி வந்தது என்று கே அவரு அத சரியல்ல அவரு குடிலக்கேனாதோ கொடுவாக அதில் அது ஏனாதோது அவள் மத்திகடுவ இதே இல்லை ஆகே அவரு பிரகாஷ் சந்திர அடிகே டாக்க்டர் அடிகை கர் கொண்டோ ஹேகையோ அல்ல கொண்டு அது அல்லே ஹோகி அல்லே ಇವರು ಊಟ ಏನು ಮಾಡದೆ ಇಲ್ಲಿ ಶಾಲೆಗೆ ಕಾಲೇಜಿಗೆ ಬಂದಿದೆ ಅವಳು ಮತ್ತಿಗಟ್ಟು ಬಿಟ್ಟಿದೆ ಅದಕ್ಕೆ ನಾವು ತರ್ಕೊಂಡು ಬಂದದಂದು ಹೇಳಿದೆ ಅದಕ್ಕೇನು ಮಾಡಬೇಕು ಅದು ಇಂಜೆಕ್ಷನ್ ಏನಾದರೂ ಅದಕ್ಕೆ ಇದು ಮಾತಾಡುವಾಗ ಮಾಡಲಿ ಅಂದರು ಅವರು ಇಂಜೆಕ್ಷನ್ ಕೊಟ್ಟಿದ್ದಂತೆ ಅನಂತರ ಅವರು ಇಬ್ಬರು ಕೂಡಿ ಬೇಸಿನಲ್ಲಿ ಕೂತು ಧರ್ಮಸ್ಥಳಕ್ಕೆ ಬಂದದ್ದು ಅಲ್ಲಿಂದ ಎಲ್ಲಿ ಹೋಗೋದು ಗೊತ್ತಿಲ್ಲ ಹುಡುಕು ಹುಡುಕಲಿಕ್ಕೆ ಹೋಗುವಾಗ ಎಲ್ಲಿ ನನ್ನ ಮಗನನ್ನು ಕರೆದು ಅಲ್ಲಿ ಧರ್ಮಸ್ಥಳ ಕಾಲೇಜಿನಿಂದ ನನ್ನ ಮಗಳು ಬ ಬರಲಿಲ್ಲ ಅಲ್ಲಿ ಎಲ್ಲಿ ಹೋಗಿದ್ದು ಗೊತ್ತಿಲ್ಲ ಅದು ಹುಡುಕಪ್ಪ ಹುಡುಕು ಎಲ್ಲಿಯಾದರೂ ಹೋಗು ಹುಡುಕು ನಮಗೇನು ಗೊತ್ತು ಅವರ ಸಂಬಂಧ ಇಬ್ಬರು ಇಬ್ಬರ ಹೆಗಡೆಯವರ ಮಾತೆ ಅದು யாரே ஆகலும் சேனரு அவரு அவரஹத்திரி கழிச்சி நான் நன்ஹாக ஆகிர்வது நான் நோடல ஆக நமக்கு எல்லோக எல்லாம் வரக்கா வரல மருதுசு கூட உடுக்கலேகிது குத்தாகல எல்லோகந்த அல்லே தனக்கு வந்த கொத்தி அவரு கொண்டு நான் தங்கி அவரு இல்லை இத்தவருக இல்லையெல்லாம் தூரம் சப்ப அவள் நமக்கு நமக்கு விரோதவா தி இல்ல நாராயணந்து கே ஒன் தானே அது நான் எண்டிய தம்ம இது எல்லா கூடி நோடாக அவர் அவர கைவாட இல்லது ನನ್ನ ಮಗಳು ಎಲ್ಲಿ ಹೋಗಲಿಲ್ಲ ಅಂತ ನನಗೆ ಗೊತ್ತಾಗಿದೆ ಯಾರು ಕೇಳಲಿಲ್ಲ ಅಲ್ಲಿ ಹೇಳೋದು ಹೇಳಿದರೆ ಮತ್ತೆ ಹೇಳ್ತಾರೆ ಹುಡುಕು ಹುಡುಕು ಹುಡು ಹುಡುಕು ಕೇಳಿದೆ ಹುಡುಕಲಿಕ್ಕೆ ಎಲ್ಲಿ ಹುಡುಕೋದು ಕೇರಳಕ್ಕೆ ಹೋಗಿ ಹುಡುಕು ಹುಡುಕ್ಲಿಕ್ಕೆ ಹೇಳಿದ್ದೆ ಅವರಾಗಿಯಲ್ಲ ಅವರ ಮಾತೆ ನಮಗೆ ತಿಳಿಸಿದೆ ಅಲ್ಲಿ ತನಕ ಇತ್ತು ಮತ್ತೆ ನಮಗೆ ಗೊತ್ತಾದದು ಒಂದು ಇಪ್ಪತ್ತೆರಡಕ್ಕೆ ಹೋಗಿ ಇವತ್ತಾರು ದಿನ ಕಳೆದು ಹೊಳೆಯಲ್ಲಿ ಹೆಣ ಉಂಡು ಕೇಳಿ ಪೊಲೀಸಿನ ಬರುವಾಗ ಬಂದು ಹೇಳುವಾಗ ನಮಗೆ ಗೊತ್ತಾಗ ಅವರು ನನ್ನನ್ನು ಕರ್ಕೊಂಡು ಹೋಗಿ ಅಲ್ಲಿ ಹೋಗಿದೆ ಅಲ್ಲಲ್ಲ ನರಿ ಹೊಳೆ ಅದು ಕುದುರಾಯ ಆದರೂ ಕೂಡ ನರಿಯ ಹೊಳೆ ಇಲ್ಲಿ ಇದೆಲ್ಲ ಅಲ್ಲಿ ಹೊಳೆ ಸಂಘ ಸಂಘ ಉಂಟಲ್ಲಿ ಕೆಳಗೆ ಅಲ್ಲಿಂದ ಒಂದು ಒಂದೂವರೆ ಬರಲೋಂಗಿರ್ಬೋದು ಒಂದೂವರೆ ಎರಡು ಹೊರಲ ಇರ್ತದೆ ಆ ಹೆಣ ಇತ್ತ ಜಾಗಕ್ಕೆ ಒಂದು ಎರಡು ಬರಲಂಗ ದೂರ ಹಾಗೆ ನಮಗೆ ಗೊತ್ತಾಗ್ತದೆ ಆವತ್ತು ಡಾಕ್ಟರ್ ಒಂದು ಎಲ್ಲ ಮಾಡಿ ಸ್ವಲ್ಪ ಒಂದು ಗೋಣಿಯಲ್ಲಿ ಇಷ್ಟು ತೆಗಲಿಕ್ಕೆ ತಿಕ್ಕಿದ್ದು ಅದು ನಮಗೆ ನಾವು ತಗೊಂಡು ಬಂದೆ ಸಿದ್ಧ ಮಾಡಿದೆ ಮತ್ತು ಯಾರು ಯಾವುದೂ ಗೊತ್ತಿಲ್ಲ ಸಂಯ ಯಾರಿಂದ ಹೇಳಬೇಕು ಅವಳು ಕಾಲೇಜಿನಿಂದ ಬಂದವಳು ಆವತ್ತಲ್ಲ ಈಗ ಹೇಳಿ ಹೇಳ್ತಾಯಿತ್ತು ಅವರಿಬ್ಬರಿದ್ದಲ್ಲ ಇದ್ದಲ್ಲ ಅಂದ್ಕೊಳ್ಳಿ ಒಂದು ಮಮ್ಮಿ ಒಂದು ಸರೋಜಿನಿ ಕೋಳೇಜ್ ಸ್ಕೂಡೆ ಇತ್ತು ಆವತ್ತು ಅವರ ಒಟ್ಟಿಗೆ ಇತ್ತಲ್ಲ ಅಂದರೆ ಕೆಲವರೆಲ್ಲ ಹೇಳ್ತ ಆದರೆ ಅವಳಲ್ಲದೇ ನಾವು ನನ್ನ ಮಗಳನ್ನು ಪರಿಚಯ ಮಾಡಿಕೊಂಡು ಅವಳು ಸುಮಾರು ಸಮಯ ಸಮಯದಿಂದ ಒಟ್ಟಿಗೆ ಸೇರಿಸಿದೆ ನಾವು ಅವಳು ಮಾತಾಡ್ಬೋದಲ್ಲ ಮಾತಾಡಲಿಕ್ಕೆ ಇರಲಿಲ್ಲ ಮಗಳು ಶಾಲೆಗೆ ಹೋಗುವ ಸಮಯದಲ್ಲಿ ಅವಳು ಬಂದು ಅವಳಿಗೆ ಮಾತು ಮಾತು ಆಡಿ ಪ್ರೀತಿ ಮಾಡಿ ಮಾಡಿ ಕರ್ಕೊಂಡು ಹೋಗಿದ್ದರು ಹಾಗೆ ಅದು ಅದನ್ನು ಮಾತಾ ಗೊತ್ತು ಆದರೆ ನಾನು ನೋಡಲಿಲ್ಲ ಒಂದು ಜನ ನಮಗೆ ಕೇಳಿದೆ ಇಷ್ಟು ಬೆಂ ಬೆಚ್ಚಿನಲ್ಲಿ ಬಂದು ಅಲ್ಲಿ ಇಳಿಯುತ್ತಾ ನೋಡಿದೆ ಅಂತ ಹೇಳಿದೆ ನನ್ನ ಭಾವ ಇದಾಗರಂತ ಕೇಳಿದ ಅವರಲ್ಲಿಗೆ ಮಣಿಪಾಳಕ್ಕೆ ಹೋಗಿ ಬಂದು ಮೆಚ್ಚಿನಲ್ಲಿ ಬಂದು ಅದೇ ಮೆಚ್ಚಿನಲ್ಲಿ ಇಬ್ಬರು ಉಜ್ರಿಯಿಂದ ಹತ್ತಿ ಇಲ್ಲಿಗೆ ಬಂದು ಇಳಿದ್ದು ಕಾಣಾಗಿದೆ ಆ ಹುಡುಕು ಈಗ ಏಸು ಕೊಡಬೇಡ ಅಂತ ಕೇಳಿದೆ ಒಂದು ಧರ್ಮಸ್ಥಳದ ಪೈಕಿನಿಂದ ಎಗಡಿಯರು ಹೇಳುವ ಹಾಗೆ ಮತ್ತ ಪರ್ಬಂದು ಕೇಳುವುದು ಕೇಸಿಗೆ ಹುಡುಬೇಡ ಅವರು ಹೇಳಿದಂತ ಕೇಳಿ ಹಾಂ ನನ್ನ ಮಗನ ಹತ್ರ ಹೇಳಿ ಸಿ ಈಗ ಕೊಡಬೇಡ ತನಿಗಳಿಗೆ ಹೇಳಿದೆ ನನ್ನ ಮಗನ ಹತ್ರ ಈಗ ಕೇಸು ಹುಡುಗಬೇಡ ನೀನು ಹುಡುಕೋ ಹುಡುಕು ಅಂತ ಕೇಳಿದಂತೆ ಕೇರಳದಲ್ಲಿ ಹೋಯ್ ಆದರೂ ಕೂಡ ನಿಮ್ಮ ಊರು ಕೇರಳ ಅಲ್ಲ ಅಲ್ಲಿ ಆದರೂ ಕೂಡ ಹುಡುಕು ಅಂತ ಕೇಳಿದೆ ಎಲ್ಲಿ ಹುಡುಕಲಿಕ್ಕೆ ಹೋಗೋದು ಕೈಯಲ್ಲಿ ಇಟ್ಟುಕೊಂಡು ಅಂತ ಕೇಳಿದರೆ ನಾವು ಎಲ್ಲಿ ಹೋಗಬೇಕು ನಮಗೆ ದೇವರಿಗೆ ಅವರಿಗೂ ಗೊತ್ತು ನಮಗೆ ಅಷ್ಟು ಅಷ್ಟು ಶಕ್ತಿ ಇರಲಿಲ್ಲ ಜನ ಇರಲಿಲ್ಲ ನಮ್ಮ